ಯಾರು ಹುಷಾರಲ್ಲೇ ಮಾರೇ ಎಲ್ಲರಿಗೂ ನಮಸ್ಕಾರ ಹೇಗಿದ್ದೀರಲ್ಲ ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಬೇಕು ನಿಮ್ಗೆ ಇಷ್ಟ ಆಯ್ತಾ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಇಷ್ಟ ಆದಾಗೆ ರಾಜಹುರಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ಕೊಂಡು ಬಂದಿದ್ದೀನಿ ಗೋಧಿ ಬಣ್ಣದಲ್ಲಿ ಆಗ್ಬೋದು ಗೋಧಿ ಬಣ್ಣದಲ್ಲಿ ಇವನ್ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಕ್ಕಿದ್ರು ಇವ್ಗೆ ಅದೇ ತರ ಮಿಮಿಕಲ್ ಮಾಡ್ತಿದ್ದೆ ಅವಾಗ ಈಗ ಬಿಟ್ಬಿಟ್ಟಿದ್ದೀನಿ ನಾನು ಸೊ ಚಿಟ್ಟೆ ಆಗ್ಬೋದು ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಲವ್ಲಿ ಅಂತ ಇಟ್ಟಿದ್ದಾರೆ ತುಂಬ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡಿಕೊಡ್ಬೋದಾ ಅಂತ ಹೇಳಿ ಅವರು ನನಗೆ ಫೋನ್ ಮಾಡಿದ್ರು ವಸಿಷ್ಠ ಅವರು ಸ್ವಲ್ಪ ಆಚೆ ಇದ್ದಾರೆ ಆಮೇಲೆ ಬಂದ ತಕ್ಷಣ ಫೋನ್ ಮಾಡಿಸ್ತೀನಂತ ನಾನು ಅವ್ರಿಗೆ ತುಂಬ ಆತ್ಮೀಯ ಸ್ನೇಹಿತರು ಆದರೆ ಹುಡುಗರು ಥರ ಗುರು ಗುರು ಅಂತ ಮಾತಾಡ್ಕೊಳ್ತೀವಿ ನಾವಿಬ್ಬರು ಸರ್ ಹಂಗಂದ್ರೆ ಆ ಸ್ನೇಹಿತನ ವೇದಿಕೆ ಮೇಲೆ ಕರ್ಕೊಡ್ಲ ಸರ್ ಅಲ್ವಾ ನಾನು ಅನ್ಕೊಂಡೆ ವಸಿಷ್ಠ ಅವರು ಕೈಯಾರೆ ಅವ್ರನ್ನ ಕೈ ಹಿಡಿದು ಹಂಗೆ ಕರ್ಕೊಂಡ್ಬಂದ್ರೆ ಲವ್ಲಿ ಆಗಿರುತ್ತೆ ಅಂತ ಹೇಳಿ ಸೊ ವಸಿಷ್ಠ ಅವರೇ ನಿಮ್ಮ ಪ್ರೀತಿಯ ಧರ್ಮ ಅವ್ರನ್ನ ಅಲ್ಲಿಂದ ಅಲ್ಲ ವಸಿಷ್ಠ ಅವ್ರ ಈ ಕಡೆ ಸೊ ಹರಿಪ್ರಿಯವರು ನನ್ನ ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ಅಂತಂದ್ರು ಅದೇ ನಿಮ್ಮ ಗಂಡನ್ಗಿಂತ ಮುಂಚೆ ನೀವೇ ನನಗೆ ಪರಿಚಯ ಅಲ್ವಾ ಅಂತ ಹೇಳಿ ಅವ್ರೇನು ಫೋನ್ ಮಾಡೋದು ಬೇಡ ನಾನೇ ಫಸ್ಟ್ ಫ್ರೆಂಡು ಅಂತ ಅಂದ್ಕೊಂಡು ರೇಗಿಸ್ತಾ ಇದ್ದೆ ಅವರಿಗೆ ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸಿದಾಗ್ಲೂ ಕೂಡ ಅವರೇ ಹೀರೋಯಿನ್ ಆಗಿದ್ರು ಸೊ ಹಾಗಾಗಿ ಸೋ ಹೌದು ಅನುಶ್ರೀ ಏನಪ್ಪ ಏನೋ ಕೇಳ್ತಾ ಅಲ್ಲ ಸರ್ ಇನ್ನ ಹೀರೋಯಿನ್ ಆಗಿಲ್ಲ ಓಹ್ ಹಂಗ ಓಕೆ ಕಾಣ್ತಾರ ಫೋರ್ ಬರೋ ಅಷ್ಟೇ ಅಂದರೆ ಒಂದು ಆಂಟಿ ಕ್ಯಾರೆಕ್ಟರ್ ಅಟಿ ಕ್ಯಾರೆಕ್ಟರ್ ಏನೋ ಒಂದು ಮಾಡ್ತೀನಿ ಸರ್ ಆಲ್ ದ ಬಸ್ಟ್ ಸೊ ಹಾಗಾಗಿ ಅವ್ರು ಕರೆದರು ಕರೆದಾಗ ಖಂಡಿತವಾಗ್ಲು ನಾನು ಬರ್ತೀನಿ ನಾನು ಬಂದೆ ನಾನು ಈ ತರದ ಎಕ್ಸ್ಪೆಕ್ಟೇಷನ್ ಆಗಲಿಲ್ಲ ಒಂದು ಈ ಥರದ ಒಂದು ನಟ ಮತ್ತು ಈ ಥರದ ಒಬ್ಬ ನಾಯಕ ಅದೊಂದು ಫಿಲ್ ಒಂದು ಫಿಲ್ಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ ಮ್ಯಾಟ್ರಿಗೆ ಬಂದ್ಬಿಡೋಣ ಸೊ ಜೂನ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಏನಪ್ಪಾ ಹಾಂ ಓಕೆ ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಭಾಳಷ್ಟು ಚರ್ಚೆ ಆಗ್ತಿರೋದು ಸಿನಿಮಾಗೆ ಜನ ಬರ್ತಿಲ್ಲ ಥಿಯೇಟ್ರಿಗೆ ಸಿನಿಮಾಗೆ ಓಡ್ತಿಲ್ಲ ಅನ್ನೋದು ಸೊ ಕೆಲವು ಸಲ ಮ್ಯಾಚ್ ಸೋಲ್ತೀವಿ ಕೆಲವು ಸಲ ಚೆನ್ನಾಗಿ ಹಿಟ್ಟಾಗಿರೋ ಮ್ಯಾಚಲ್ಲಿ ಗ್ರೌಂಡಲ್ಲಿ ಜನ ಇರಲ್ಲ ಸೊ ಹಂಗಾಗಿ ನೀವು ಬಿಟ್ಕೊಡ್ಬೇಡಿ ನಾವು ಬಿಟ್ಕೊಡ್ಬಾರ್ದು ಇಬ್ಬರು ಮಿನ್ವಿನ ಸಿಚುಯೇಷನ್ಗೆ ಹೋಗೋಣ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಹೋಗ್ಬಿಟ್ಟು ಜನ ಬಂದು ನೋಡಬೇಕು ನಿಮ್ಮ ಆಶೀರ್ವಾದ ಇದ್ದರೆ ಮಾತ್ರ ಕನ್ನಡ ಚಿತ್ರರಂಗ ಬೆಳೆಯೋದು ಸಾಧ್ಯ ನೀವೆಲ್ಲರೂ ಸಹಕಾರ ಇರಲಿ ಸೊ ನವೀನು ಅವಾಗ ದಾಳಿ ಸಿನಿಮಾ ಬರ್ತಿದೆ ಕೋಟಿ ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ ಅದನ್ನು ನಾನು ಜೊತೆ ನಾಳೆ ಮಾತಾಡ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ವಸಿಷ್ಠ ಬಹುದೊಡ್ಡ ನಟನಾಗಿ ಇಂಪ್ರೂವ್ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹುದೊಡ್ಡ ಸ್ಥಾನಕ್ಕೆ ಏರಲಿ ಅಂತ ನಾನು ಆಶಿಸ್ತೀನಿ ಸೊ ಅವರು ಬೆಂಗಾವಲಾಗಿ ಅವರು ನಿಮ್ಮಿಬ್ಬರು ಬಾಳಲು ತುಂಬ ಚೆನ್ನಾಗಿರಲಿ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಹಾಗೆ ನೀವು ಬ್ರೇಕ್ ತೊಗೊಂಡ್ಬಿಟ್ರೆ ಮತ್ತೆ ಬನ್ನಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ತುಂಬ ಜನ ಹೀರೋಯಿನ್ಗಳ ಕೊರತೆ ಇದೆ ಇಲ್ಲಿ ನೋಡಿ ಕನ್ನಡದಲ್ಲೇ ಸಿಕ್ಕಲಿಲ್ಲ ಅಂತ ಹೇಳಿಬಿಟ್ಟು ಪಾಟೀಲ್ರ ಕರ್ಕೊಂಬಂದ್ರಂತೆ ಡೈರೆಕ್ಟ್ರು ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳೆಲ್ಲ ಹಿಂಗೆ ಬ್ರೇಕ್ ತೊಗೊಡ್ಬಾರ್ದು ಸೊ ಹಾಗಾಗಿ ಆಲ್ ದ ಬೆಸ್ಟ್ ಲವ್ಲಿ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು ಕರೆದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್